ಸೊ ಗಾಯ್ಸ್, ಎಲ್ಲಿದ್ದೀನಿ ಅಂತ ನೀವು ಇವತ್ತು ಕೇಳ್ಬೋದು ನನಗೆ. <laughs> ಎಲ್ಲಿದ್ದೀನಿ ಅಂದರೆ ನಿಮ್ಗೆ ಗೊತ್ತಾಗ್ತಿದೆ ರೀ ಎಲ್ಲಿ ಎಲ್ಲಿದ್ದೀನಿ ನೋಡಿ ಗಾಯ್ಸ್. ಗಣೇಶ ಗಣೇಶಕ್ಕೆ ಬಂದಿದ್ದೀವಿ ಗೈಸ್, ಗಣೇಶ ಬುಕ್ ಮಾಡೋಣ ಅಂತ. ಆದರೂ ಇಲ್ಲಿ ಸಖತ್ತಾಗಿರೋ ಚೆನ್ನ ಚೆನ್ನಾಗಿರೋದೆ. ನಮ್ಗೊಂದು ನಾಲ್ಕು ಅಡಿದು ಮೂರು ಅಡಿದು ಬೇಕು ಅಷ್ಟೇ ಗೈಸ್, ಜಾಸ್ತಿ ದೊಡ್ಡದೇನು ಬೇಡ. ನೋಡಿ ಎಲ್ಲ ಚೆನ್ನಾಗೈತೆ ನೋಡಿ. ಇದು ಇದು ಜನ್ರೇಟರೆಲ್ಲ ಹಾಕಿ ನೋಡಿ. ಈ ಪಿ ಒ ಪಿಗಳು ಗೈಸ್, ಪಿ ಒ ಪಿನ ಮಣ್ಣೇನೋ ಗೊತ್ತಾಗ್ತಿಲ್ಲ, ಬಟ್ ನೋಡಬೇಕು. ನೋಡ್ತವ್ರೆ ನೋಡಿ. ಇದು ಚೆನ್ನಾಗೈತಲ್ಲ, ಸಖತ್ತಾಗೈತೆ ನೋಡಿ ಗೈಸ್, ಇದು ಚೆನ್ನಾಗೈತೆ ಗೈಸ್. ಮೇಲೆ ಅಲ್ಲೂ ಓಹೋ ಮೇಲೆ ಎಲ್ಲ ಐತೆ ಗೈಸ್ ನೋಡಿ. ಇನ್ನು ಒಳಗೆ ಓಹೋ ಮಕ ಹಂಗೆ ಮಾಡ್ಕೊಂಡು ಇದು ಚೆನ್ನಾಗೈತೆ. ಏನಾಗಿಲ್ಲ, ಎಲ್ಲ ಚೆನ್ನಾಗಿರ್ತವೆ. ಬಾ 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 ಲಾಟ್ರಿ ಇದು ಚೆನ್ನಾಗೈತು ಗೈಸ್. ನಾವು ಬುಕ್ ಮಾಡೋಕ್ಕಂತ ಬಂದಿದ್ದೀವಿ ಗಣೇಶ ಹಬ್ಬದ ದಿನ. ಇನ್ನೇನು ಇಪ್ಪತ್ತೇಳಲ್ಲ ಗಣೇಶ ಹಬ್ಬ, ಹೌದು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೆಂಗೈತೆ. ಇಪ್ಪತ್ತೇಳು ಗಣೇಶ ಹಬ್ಬ ಅವತ್ತು ಕುಂಡಿಸ್ತಿದ್ದೀವಿ. ಇದು ನೋಡಿ ಗಾಯ್ಸ್, ಇದು ನಂಗೆ ತುಂಬ ಇಷ್ಟ ಆಯಿತು. ಬನ್ನಿ. ಸೊ ಗೈಸ್, ಏನಾಯ್ತಂದರೆ ಇವಾಗ ನಾವು ಅಲ್ಲಿ ನೋಡಿದ್ವಿ ಗಣೇಶ ಬೇಡ ಅಂತ, ಅಲ್ಲಿ ಯಾವುದೋ ಚ ನಮ್ಮ ರೇಟಿಗೆ ಸಿಗಲಿಲ್ಲ ಗೈಸ್. ಅದಕ್ಕೋಸ್ಕರ ಇಲ್ಲಿ ಇವಾಗ ಬೇರೆ ಕಡೆ ಹೋಗ್ತಾ ಇದ್ದೀವಿ. ಇನ್ನು ಹುಡುಗರೆಲ್ಲ ಬರ್ತಾವ್ರೆ ನೋಡಿ. ಇವಾಗ ಬೇರೆ ಕಡೆ ಬಂದಿದ್ದೀವಿ, ತೋರಿಸ್ತೀನಿ ರೀ. ನೋಡಿ ಗೈಸ್, ಚೆನ್ನಾಗೈತಾ? ಬಾಬಾ ಬಾಬಾ, ಇದು ಚೆನ್ನಾಗೈತೆ, ಇದು ಚೆನ್ನಾಗೈತೆ, ಎಲ್ಲ ಚೆನ್ನಾಗಿರುತ್ತೆ. ನಮ್ಮ ಬಜೆಟ್ ನಮ್ಮ ಬಜೆಟಲ್ಲಿ ಸಿಗಬೇಕಲ್ಲ. ಬಾಬಾ ಬಾಬಾ, ಏನು ಗೈಸ್, ಉಯ್ಯ ಸೈಕ ಐತಿ ಇದು. ಇದು ಚೆನ್ನಾಗೈತೆ. ಪಿ ಒ ಪಿ ಅನ್ಕೊಂತೀನಿ, ಎಲ್ಲ ಪಿ ಒ ಪಿನೇ, ಸ್ಟೋನ್ ವರ್ಕ್ ಆಗಿರೋದು. ಇದು ಬೇಡ ಅಂತೆ, ಸೊ ಬೇಡ ಅಂತೆ ಗೈಸ್. ಬನ್ನಿ, ಆದರೂ ಚೆನ್ನಾಗಿದ್ರು ಏನು ಮಾಡೋಕ್ಕಾಗಲ್ಲ. ಸರಿ ಬನ್ನಿ, ಇನ್ನೊಂದು ಕಡೆ ಹೋಗೋಣ. ಇವಾಗ ಸುಮ್ಮನೆ ಹಂಗೆ ನೋಡ್ತೀವಿ, ವಿಸಿಟ್ ಕೊಡ್ತಿದ್ವಿ. ಯಾವ್ದು ಹಂಗೆ ಪರ್ಫೆಕ್ಟ್ ಯಾವ್ದು ಚೆನ್ನಾಗಿ ಕಾಣುತ್ತೋ ಇಲ್ಲೊಂದು ತೋರಿಸ್ತೀನಿ ರೀ, ಇಲ್ಲೊಂದು ತೋರಿಸ್ತೀನಿ ನೋಡಿ. ಇದು ಬೇಡ, ಫಸ್ಟಿಗೆ ನೋಡಿದ್ವಿ ಇದನ್ನ, ಬೇಡ ಅಂತ. ಇಲ್ಲಿ ಒಳಗಡೆ ಇದು ಪಿ ಒ ಪಿ ಅಂತೆ. ನಮಗೆ ಮಣ್ಣಿಂದ ಬೇಕು ಗೈಸ್, ಮೇಯ್ನಾಗಿ ನಮಗೆ ಮಣ್ಣಿಂದ ಬೇಕು. ಅಲ್ಲಿ ಪರ್ಮಿಷನ್ ಇಲ್ಲ ಗೈಸ್ ಕೂರ್ಸೋಕ್ಕೆ ಇಲ್ಲಿ ನಮ್ಮ ಇದರಲ್ಲಿ. ಅದಕ್ಕೋಸ್ಕರ ಪಿ ಒ ಪಿ ಬೇಡ, ಮಣ್ಣಿಂದೇ ಬೇಕು ಅಂತ. ಅದೆಲ್ಲ ಪಿ ಒ ಪಿ ನೀವು ನೋಡಿದ್ದು ಅಂದರೆ ಮಣ್ಣಿಂದಾದ್ರೂ ಒಂಚೂರು ಕ್ಲಾ ಕಾಸ್ಟ್ಲಿ ಇತ್ತು ನೋಡಿ. ಎಲ್ಲರೂ ಹೋಗ್ತಾ ಇದ್ದೀವಿ, ಇವರೇ <laughs> ನೋಡಿದ್ರಾ? ಸೊ ಗಾಯ್ಸ್, ಎಲ್ಲಿದ್ದೀವಿ ನೋಡಿ ಇಲ್ಲಿ. ಇದು ನೋಡಿ ನಂಗೆ ತುಂಬಾ ಖುಷಿ ಆಯಿತು. ನಾವು ಹತ್ರ ಹೋಗೋಣ, ಯಾವುದು ಯಾವ್ದು ಹಾರಲ್ಲ ನೋಡಿ, ಹೆಂಗೆ ಸಾಕೋರೆ. ತಾರ ನೋಡಿ, ತಾರ ತಾರ ಅಲ್ಲಿ ವೈಟ್ ಕಲರ್ ತಾರ ನೋಡಿ, ಏನು ಮಾಡಲ್ಲ, ಸಕ್ಕತ್ತಾಗಿದೆ ಗೈಸ್. ಸೊ ಗೈಸ್ ಇವಾಗ ನೋಡಿ, ಇವಾಗ ಇನ್ನೊಂದು ಕಡೆ ಹೋಗ್ತಾ ಇದೀವಿ. ಎಷ್ಟು ಸುತ್ತಾಡಿದೀನಿ ಅಂದರೆ ಕೇಳೋಕ್ಕೆ ಹೋಗ್ಬಿಡ್ರಿ ರೀ. ಇವಾಗ ಇನ್ನೂ ಸುತ್ತಾಡಿ ತೋರಿಸ್ತೀನಿ ರೀ ನಿಮಗೆ ಇನ್ನೂ ಎಲ್ಲಿ ಹೋಗ್ತಿದೀವಿ ಅಂತ. ನೋಡಿ ಅಲ್ಲೊಂದೈತೆ, ಅಲ್ಲಿ ಗಣೇಶಗಳು, ಅವು ಪಿ ಒ ಪಿಗಳೇ. ಆದರೆ ಭಾರಿ ದೊಡ್ಡ ದೊಡ್ಡದೈತೆ, ಏಳು ಅಡಿ ಹಂಗೈತೆ, ಆರು ಅಡಿ.
ಚೆನ್ನಾಗೈತೆ ನೋಡಿ. ಬರ್ರಿ ಇವಾಗ ಬೇರೆ ಕಡೆ ಹೋಗೋಣ, ಸುಮ್ಮನೆ ಯಾಕೆ ಮಾತಾಡೋಣ. ಇವಾಗ ಬೇರೆ ಕಡೆ ಹೋಗಿ ಗಣೇಶ ಬುಕ್ ಮಾಡಿ ಮನೆಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೂ ಹುಡ್ಕೋದೇ ಒಂದು ದೊಡ್ಡ ಕೆಲಸ ನೋಡಿ. ಬಂದಿದ್ದೀನಿ ರೀ, ಆದರೂ ಚೆನ್ನಾಗಿರ್ತವೆ ಗಣೇಶಗಳು ನೋಡಿ. ಬಾಬಾ ರೋಡ್ ಕ್ರಾಸ್ ಮಾಡಬೇಕು ಅಲ್ಲೂ. ಈ ಫುಲ್ಲು ಇದು ಮಾಲ್ಸ ಮಲ್ ಮಾವನಹಳ್ಳಿನ ಎಲ್ಲೋ ಬಂದಿದ್ದೀವಿ ಗೈಸ್, ನನಗೂ ನೀಟಾಗಿ ಗೊತ್ತಿಲ್ಲ. ಮಾವನಹಳ್ಳಿ ಅಂತೆ ಇದು, ಮಾವನಹಳ್ಳಿನೇ ಕರೆಕ್ಟ್, ಮಾವನಹಳ್ಳಿ ನೋಡಿ. ಎಲ್ಲ ಹೋಗ್ತವ್ರೆ. ಇವನ ಹೆಸರು ನೋಡಿ ಅನೀಶ್ ಅಂತ ಇವನು. ಅನೀಶ್ ಹಾಯ್ ಮಾಡೋ, ಓಯ್ ಇಲ್ಲೇ ಆಯ್ ಏಯ್ ಇರಿ ಇರಿ ಆಯ್ ಮಾಡಿಸ್ತೀನಿ, ಇರಿ ಆಯ್ ಮಾಡಿಸ್ತೀನಿ. ಅನೀಶ್ ಹಾಯ್ ಮಾಡು, ಹಾಯ್. ಅವನ ಹೆಸರು ಅನೀಶ್ ಅಂತ ಗೈಸ್. ಗೈಸ್ ನಡೀರಿ ಹೋಗೋಣ, ಜಾಸ್ತಿ ಟೈಮ್ ಪಾಸ್ ಆಯಿತು. ನಡೀತಾ ಇದೀವಿ ಗೈಸ್. ಕಾರಲ್ಲಿ ಬಂದಿದ್ವಿ ಎಲ್ಲ ಬ್ಯಾಚು. ಇವಾಗ ನಡ್ಕೊಂಡು ಇಲ್ಲೇ ಕಾರ್ ನಿಲ್ಸೋಕೆ ಎಲ್ಲಿ ಜಾಗ ಇಲ್ವಲ್ಲ, ಹತ್ತತ್ರನೇ ಇರೋದು ನೋಡಿ. ಇನ್ನೊಂದು ಕಡೆ ಬಂದಿದ್ದೀವಿ. ಇದು ಚೆನ್ನಾಗೈತಲ್ಲ, ಇದು ಮಣ್ಣಿಂದ ಪಿ ಒ ಪಿನ ಅಣ್ಣ. ಅಣ್ಣ ಏನಂದರು, ಮಣ್ಣಿಂದ ಜೆ ಡಿ ಮಣ್ಣಿಂದ. ಓಕೆ ಓಕೆ ಗೈಸ್, ಇದು ಮಣ್ಣಿಂದತ್ತೆ, ಚೆನ್ನಾಗೈತೆ. ಅದ್ರದ್ದು ಫಸ್ಟ್ನೇದೊಂದು ನೋಡಿ, ಎಷ್ಟೊಂದು ಜನ ನಿಂತವ್ರು ಇಲ್ಲಿ. ಆ ಲಾಸ್ಟ್ ಒಂದನೇದು ಒಂದು ಫೋಟೋ ತಕ್ಕೊಂಡಿದ್ದೀವಿ, ಬಂದು ನೋಡೋಣ ಇನ್ನೊಂದು ಕಡೆ ಹೋಗಿ. ಇದು ನೋಡಿ ನೋಡಿ ಎಷ್ಟೊಂದು ಜನ ನಿಂತವ್ರೆ. ಸೊ ಗೈಸ್ ಇರಿ, ಇನ್ನು ಬೇರೆ ಕಡೆ ಹೋಗಿ ಇನ್ನು ಯಾವ್ದಾದ್ರು ಚೆನ್ನಾಗಿದೆಯಾ ನೋಡೋಣ. ಆರಾಮ ಚಾಕ್ ಚೆನ್ನಾಗೈತೆ ಗೈಸ್, ಎಲ್ಲ ಆಲ್ಮೋಸ್ಟ್ ಆಲು ಚೆನ್ನಾಗಿರ್ತವೆ. ಸೊ ಗೈಸ್, ಆದರೆ ನಮ್ಮ ಬಜೆಟ್ ಸಿಗ್ಬೇಕು ಸಿಗಬೇಕಲ್ಲ. ಬನ್ನಿ ಇವಾಗ ಅಲ್ಲಿ ಎಲ್ಲರೂ ಹೋಗ್ತವ್ರೆ. ಮಂಜು ಅಂಕಲ್ ಎಲ್ಲ ಪಕ್ಕದಲ್ಲಿ, ಇವನ ಹೆಸರು ಚಿರು ಅಂತ. ಬನ್ನಿ, ಇನ್ನೂ ಎರಡು ಕಿಲೋಮೀಟ್ರು ನಡಿಬೇಕು. ಬನ್ನಿ ಇನ್ನೊಂದು ಕಡೆ ತೋರಿಸ್ತೀನಿ. ಏನಣ್ಣ ಎಲ್ಲೋ ಐತಂತೆ, ಬನ್ನಿ ಗೈಸ್. ಇಲ್ಲಿ ಇಲ್ಲಿ ನೋಡಿ ಗೈಸ್, ಇಲ್ಲಿ ಇಲ್ಲೊಂದು ಇದೈತೆ, ತೋರಿಸ್ತೀನಿ ರೀ. ಒಂದು ನಿಮಿಷ ಇರಿ, ವೇಟ್ ಮಾಡಿ ವೇಟ್ ಮಾಡಿ ತೋರಿಸ್ತೀನಿ ರೀ. ಇದು ಬ್ಲೂ ಕಲರ್ದೊಂದು ಶೆಡ್ ಐತೆ, ಬನ್ನಿ ಬನ್ನಿ ಬೇಗ ಬನ್ನಿ ಎಲ್ಲ. ನೋಡಿ ಗೈಸ್, ಗೌರಿ ಇಲ್ಲೇ ಇಕ್ಕೋರೆ, ಚೆನ್ನಾಗೈತೆ ಗಣೇಶಗಳೆಲ್ಲ. ಇದು ಒಂದೆರಡು ಮೂರು ಕೇಳಿದ್ವಿ ಗೈಸ್ ನಾವು. ಇದು ಇದೊಂದು ಕೇಳಿದ್ವಿ, ಇದು ಪಿ ಒ ಪಿ ಅಂದರು, ಪಿ ಒ ಪಿನೇ ಅಂದರು. ಅದು ಸಾರಿ ಸಾರಿ ಮಣ್ಣಂದರು ಹದಿನೇಳು ಸಾವಿರ, ಸಾರಿ ಹಾಂ ಕರೆಕ್ಟು, ಪಿ ಒ ಪಿ ಹದಿನೇಳು ಸಾವಿರ ಅಂತಂದರು. ನಮ್ಮ ಬಜೆಟಲ್ಲಿ ಇರಲಿಲ್ಲ. ಸೊ ಅದಕ್ಕೋಸ್ಕರ ತಿರ್ಗಾ ಬೇರೆ ಹುಡುಕಿದ್ವಿ, ಆದರೂ ಯಾವ್ದು ಎಲ್ಲ ಪಿ ಒ ಪಿನೇ ಅಂತ ಹೇಳಿದ್ರು. ಅದಕ್ಕೋಸ್ಕರ ತಿಕಾ ಮುಚ್ಕೊಂಡು ಬೇರೆ ಕಡೆ ಹೋಗೋಣ ಅಂತ ಬಂದ್ವಿ ಗೈಸ್. ಫುಲ್ ಸುಸ್ತಾಗಿತ್ತು ನೋಡಿ, ಫುಲ್ ಸುಸ್ತು ಗಾಯ್ಸ್. ಎಷ್ಟು ಓಡಾಡಿದ್ದೀನಿ ಗೊತ್ತಾ ನಿಮ್ಗೆ ಗೊತ್ತಾಗ್ತಿಲ್ಲ, ವೀಡಿಯೋ ಮಾಡ್ತಾನೆ ಆರಾಮಾಗಿ ಅಂತ ನನಗೆ ಗೊತ್ತು. ಆರಾಮಾಗಿ ನೋಡಿ ಮಂಜು ಅಂಕಲ್ ಇಲ್ಲೇ ಇವರು, ಮಂಜು ಅಂಕಲ್ ಇವರು. ಸುಸ್ತಾಯಿತು ಪಾ, ಕುತ್ಕೊಳೋದಲ್ಲ, ಬನ್ನಿ ಬನ್ನಿ ಬೇರೆ ಕಡೆ ತೋರಿಸ್ತೀನಿ ರೀ, ಇನ್ನೊಂದು ಕಡೆ ತೋರಿಸ್ತೀನಿ ಹೋಗಿ. ನೋಡಿ ಗೈಸ್, ಇದೆಲ್ಲ ದೊಡ್ಡ ದೊಡ್ಡದು, ಫುಲ್ಲು ದೊಡ್ಡದು ನೋಡಿ, ಸಕ್ಕತ್ತಾಗೈತೆ. ಅಲ್ಲಿ ಮುಂದೆಗಡೆ ಒಂದು ಶೆಡ್ ಐತೆ ಇರಿ ತೋರಿಸ್ತೀನಿ ನೋಡಿ. ಇದು ಅಷ್ಟೇ ದೊಡ್ಡ ದೊಡ್ಡದೇ, ಅಂದರೆ ನಮ್ಮ ಅಡಿಗೆ ಬರಲ್ಲ. ಇದು ಸ್ಪೀಡ್ ಮಾಡಿದ್ದೀನಿ ಗೈಸ್, ಚೆನ್ನಾಗೈತೆ.
ಇದನ್ನು ಫೋಟೋ ತಗೊಂಡು ನೋಡಿ ಗೈಸ್. ಇಲ್ಲಿ ನಾಯಿ ಮರಿ <laughs> ನನ್ನ ಹತ್ರ ಬರೋದೇ ಇಲ್ಲ ಅನ್ನೋದು ನಾಯಿ ಮರಿ, ಅವನು ಅವ್ನ ಚಿರು ಹತ್ರನೇ ಹೋಗುತ್ತೆ ನೋಡಿ. ಸಕ್ಕತ್ತಾಗಿದೆ, ಕ್ಯೂಟಾಗೈತೆ ನಾಯಿ ಮರಿ. <laughs> ಅಲ್ಲೋಡಿ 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 ಗೈಸ್ ಹೆಂಗಾಡುತ್ತೆ. ಬನ್ನಿ, ಟೈಮ್ ಪಾಸ್ ಜಾಸ್ತಿ ಆಯಿತು. ವಿನಾಯಕ ನೋಡಿ ಎಷ್ಟೊಂದು ಜನ ಕಾಯ್ತವ್ರೆ. ಅವರು ಓನರ್ ಬಂದಿಲ್ಲ, ಅದಕ್ಕೋಸ್ಕರ ಕಾಯ್ತಿದ್ದೀವಿ. ಅದು ರೇಟು ನಮ್ಗೆ ಗೊತ್ತಾಗ್ತಿಲ್ಲ, ಅವ್ನು ನೋಡಿದ್ವಲ್ಲ ಆ ರೇಟ್ ಗೊತ್ತಾಗ್ತಿಲ್ಲ, ನಾವು ಕಾಯ್ತಾ ಇದ್ದೀವಿ. ಓನರ್ ಇನ್ನೂ ಬಂದಿಲ್ಲ, ಅದು ರೇಟ್ ಎಷ್ಟು ಕೇಳೋಕ್ಕೆ. ನೋಡಿ ಗೈಸ್ ಹಿಂಗೆ ಮಾಡೋದು, ಬಣ್ಣ ಹೊಡಿಯೋದು ಗೈಸ್. ನೋಡಿ ಸಕ್ಕತ್ತಾಗೈತೆ. ಗೈಸ್ ನೈಟು ನೈಟು ಎಷ್ಟು ಗಂಟೆಗೆ ನಾವು ನಾಲ್ಕು ಗಂಟೆ ನಾಲ್ಕು ಗಂಟೆಗೆ ಬಂದಿದ್ವಿ. ಇವಾಗ ಆಗಲೇ ಏಳುವರೆ ಹಂಗೆ ಏಳು ಗಂಟೆ ಆಗೈತೆ ನೋಡಿ ಗೈಸ್. ಇಲ್ಲಿ ಇಲ್ಲಿ ಇದೊಂದು ಗೋಡನ್ಗೆ ಬಂದಿದ್ದೀವಿ, ಇದು ಚೆನ್ನಾಗೈತೆ, ಮಣ್ಣಿಂದಂತೆ, ಎಲ್ಲ ಫುಲ್ ಮಣ್ಣಿಂದಂತೆ. ಕೇಳಿದ್ವಿ ರೇಟ್ ನೋಡಿ ಗೈಸ್, ಅದು ಚೆನ್ನಾಗೈತೆ. ಕೇಳಿದ್ವಿ, ಆ ಅಕ್ಕ ಹೇಳ್ತವ್ರೆ ಐವತ್ತು ಸಾವಿರ ಅಂತಾರೆ. ಫಿನಿ ಇನ್ನು ಸ್ಟಾರ್ಟಿಂಗು ಮೂವತ್ತು, ಸ್ಟೋನ್ ವರ್ಕೆಲ್ಲ ಸೇರಿ ಐವತ್ತು ಸಾವಿರ ಅಂತಾರೆ ಒಂದಕ್ಕೆ. ಅದಕ್ಕೆ ಅದು ಬೇಡ ಅಂತ ಇವಾಗ ಹುಡ್ಕೋ ಒಂದು ವೀಡಿಯೋ ನೋಡಿದ್ದೀವಿ ಇನ್ಸ್ಟಾಗ್ರಾಮಲ್ಲಿ, ಇಲ್ಲೇ ಸಾಕರ್ ನಗರ ಹತ್ರ ಎಲ್ಲ ನೋಡ್ತಾ ಇದ್ದೀವಿ ನೋಡಿ. ಸಾಕರ್ ನಗರ ಹತ್ರ ಒಂದು ಇದೈತೆ, ಸಾಕರ್ ನಗರ ಅಲ್ಲ, ಸಾರಿ ಸಾರಿ ಸಾರಿ, ಇಲ್ಲಿ ಒಂದು ಅಮೃತ್ ನಗರ ಹತ್ರ, ಅಮೃತ್ ನಗರ ಹತ್ರ ಇವಾಗ ಎಲ್ಲರೂ ಹೋಗ್ತಿದ್ದೀವಿ ವೀಡಿಯೋ ನೋಡ್ಕೊಂಡು, ಇನ್ಸ್ಟಾಗ್ರಾಮ್ ವೀಡಿಯೋ ನೋಡಿಕೊಂಡು ಕಾರ್ ತೆಗೆದು ಇವಾಗ ಹೋಗ್ತಾ ಇದ್ದೀವಿ. ವೇಟ್ ಮಾಡಿ ಗೈಸ್, ಹಂಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಚೆನ್ನಾಗಿರಲಿಲ್ಲ ಗೈಸ್, ಆದ್ರೆ ನಮ್ಮ ಬಜೆಟಿಗೆ ಸಿಗಲಿಲ್ಲ, ಪ್ಲಸ್ಸು ಯಾವುದು ಚೆನ್ನಾಗಿರಲಿ, ಚೆನ್ನಾಗಿತ್ತು ಪಿ ಒ ಪಿನೇ. ನೋಡಿ ಗೈಸ್ ಫುಲ್ಲು ಟ್ರಾಫಿಕಲ್ಲಿ ಸಿಗಾಕೊಂಡಿದ್ದೀವಿ ನೋಡಿ. ಮಂಜು ಅಂಕಲ್ ಕಾರ್ ಓಡಿಸ್ತವ್ರೆ, ಲಕೇಶ್ ಅಣ್ಣ ಇಲ್ಲಿ ಕೂತವ್ರೆ. ಬನ್ನಿ ಸಿಕ್ತು ಗೈಸ್, ಅಂತೂ ಇಂತೂ ಬಂದಿದ್ದೀವಿ, ರೀಚ್ ಆಗಿದ್ದೀವಿ ನೋಡಿ ಗೈಸ್. ಇದ್ದೇ ಇಲ್ಲೇ ತೊಗೊಳೋಣ ನಾವು ಇವಾಗ ಗಣೇಶನ, ಪಕ್ಕ ಇಲ್ಲೇ ತೊಗೊತೀವಿ ಈಗ. ಇದು ಕಷ್ಟ, ಈ ರೀಲ್ಸಲ್ಲಿ ಬಂದು ನೋಡ್ಕೊಂಬಂದಿದ್ದೀವಿ. ಇಲ್ಲಿ ನೋಡಿ ಎಲ್ಲ ಬಾಂಬೆ ಗಣೇಶ ಗೈಸ್, ಯಾವ ಯಾವುದು ಪಿ ಒ ಪಿ ಅಲ್ಲ, ಎಲ್ಲ ಮಣ್ಣಿಂದು ನೋಡಿ. ಸಕ್ಕತ್ತಾಗೈತೆ ಒಬ್ಬ ಒಳಗಡೆ ಗೈಸ್, ಸೈಕು ಬಾಬಾ. ಇದೆ ಗೈಸ್, ಇದೆ ತೋರ್ಸನಲ್ಲಿ ಇರಿ, ತೋರಿಸ್ತೀನಿ ನಿಮ್ಗೆ, ಹಾಕ್ತೀನಿ ಇರಿ ಯಾವ್ದು ಬುಕ್ ಮಾಡಿದ್ದೀವಿ ಅಂತೆ. ಹಾಂ ಇದೆ ಇದೆ ಗೈಸ್, ಹಾಂ ಇಲ್ಲಿ ಐತೆ.
एकदन्ताय वक्रतुण्डाय गौरीतनयाय धीमहि।
ಸೊ ಗೈಸ್ ಅಡ್ವಾನ್ಸ್ ಕೊಟ್ಬಿಟ್ಟಿದ್ದೀವಿ, ಐದು ಸಾವಿರ ಅಡ್ಡ ಅಡ್ವಾನ್ಸ್ ಕೊಟ್ಟಿದ್ದೀವಿ ನೋಡ್ಬೋದು ನೀವು. ಸ್ಟೋನ್ ವರ್ಕ್ ಇವಾಗ ಇನ್ನೂ ಬ್ಯಾಲೆನ್ಸ್ ಆಗಿರೋದು ಒಂಬತ್ತು ಸಾವಿರದ ಐನೂರು ರೂಪಾಯಿ ಬ್ಯಾಲೆನ್ಸ್ ಆಗೈತೆ. ಹದಿನಾಲ್ಕು ಹದಿನಾಲ್ಕೂವರೆ ಹೇಳೋರು ಇದೆ ಗೈಸ್ ಬುಕ್ ಮಾಡಿರೋದು ನಾವು. ಚೆನ್ನಾಗೈತೆ ಗಣೇಶ. ಟೋಟಲು ಹದಿನಾಲ್ಕು ಹದಿನಾಲ್ಕೂವರೆ ಹೇಳೋರೆ. ಫುಲ್ ಸುಸ್ತಾಗಿದ್ದೀನಿ ಗೈಸ್. ಎಷ್ಟು ಗಂಟೆಗೆ ಮನೆಗೆ ಹೋಗ್ತೀನಿ ಗೊತ್ತಾ ಇರಿ ನೋಡಿ. ಯಪ್ಪ ಹತ್ತು ಗಂಟೆ ಆಗೈತೆ ಗೈಸ್. ಮಂಜು ಹಂಗೆ ಹಾಂ ಅವರು ಹೋಗಿದ್ರು, ಅವ್ರು ಆಲೇ ಹೋದ್ರು ಆಲೇ ಮುಂದಕ್ಕೆ ಅವರು. ಹಾಂ ಹೌದು ಸರಿ ಗೈಸ್, ನೋಡಿ ಹೆಂಗೈತೆ ಇದು ಎಲ್ಲಿ ಅಂತ ನೀವು ಕಮೆಂಟ್ ಮಾಡಿ, ಗೊತ್ತಾರೆ ಕಮೆಂಟ್ ಮಾಡಿ, ಇಲ್ಲಾಂದರೆ ಇಲ್ಲ. ನಾನೊಂಚೂರು ಫುಲ್ ಡಾರ್ಕ್ ಐತೆ. ಹೋಗ್ತಾ ಇದೀವಿ ಗೈಸ್ ಮನೆಗೆ, ಫುಲ್ ಸುಸ್ತಾಗ್ತಾ ಇದೆ. Bye bye, love you all guys, love you all.
There's a meeting in my head, in my head.